ಔಷಧ ವ್ಯಾಪಾರಿಗಳ ಸಂಘದ ಮಹಾಸಭೆ ಗೋಣಿಕೊಪ್ಪಲು ದುರ್ಗಾಬೋಜಿ ಸಭಾಂಗಣದಲ್ಲಿ ನಡೆಯಿತು. ಮಹಾಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷ ಬಿಯು ದೇವೇಂದ್ರ, ಯುವ ಸಮೂಹ ಮಳಿಗೆಗಳಿಗೆ ಆಗಮಿಸಿ ಅವರಿಗೆ ಬೇಕಾದ ಔಷಧಗಳ ಬೇಡಿಕೆ ಇಡ್ತಾರೆ. ಇದಕ್ಕೆ ನಾವು ಸ್ಪಂದಿಸಬಾರದು. ಯುವ ಸಮೂಹದ ಭವಿಷ್ಯ ಕಾಪಾಡುವ ನಿಟ್ಟಿನಲ್ಲಿ ಅವರು ಕೇಳುವ ಔಷಧಗಳನ್ನು ಮಾರಾಟ ಮಾಡದಂತೆ ಎಚ್ಚರ ವಹಿಸಬೇಕಿದೆ ಎಂದರು.
ಭೇಟಿ ಕೊಟ್ಟಾಗ ಆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಇಳಕಲ್ ಅನ್ನೋ ಒಂದು ತಾಲೂಕು ಇದೆ. ಅಲ್ಲಿ ನಡೆಯುವಂತಹ ಒಂದು ಮೀಟಿಂಗ್ಗಳು ಏನಾಗಿದೆ ಅಂದರೆ, ಸ್ಟೇಟ್ ಅಸೋಸಿಯೇಷನ್ ನಡೆಯಲ್ಲ, ಅಷ್ಟರ ಮಟ್ಟಿಗೆ ನಡೆಸ್ತಾರೆ ಅವರು. ಅಂದರೆ ಅದು ತಾಲೂಕು ಅಸೋಸಿಯೇಷನ್. ಮತ್ತು ನಮ್ಮ ಮಂಗಳೂರಿನಲ್ಲಿ ಉಜಿರೆ ಹತ್ರ ಬೆಳ್ತಂಗಡಿಯವರು ಅಸೋಸಿಯೇಷನ್ ಇದೆ, ಕೆಮಿಸ್ಟ್ ಅಸೋಸಿಯೇಷನ್. ಅವರು ಕೂಡ ಅದೇ ರೀತಿಯಲ್ಲಿ ಎಷ್ಟು ಜನರಿಗೆ ಸಮಾಜ ಸೇವೆ ಮಾಡ್ತಾರೆ ಅಂತ ಹೇಳಿದ್ರೆ, ಈವನ್ ಒಂದು ರೋಟ್ರಿಯಲ್ಲೂ ಮಾಡಿರೋದಿಲ್ಲ. ಅಷ್ಟರ ಮಟ್ಟಿಗೆ ನಮ್ಮ ಕೆಮಿಸ್ಟ್ ಬಾಂಧವರು ಅಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದು ತಾಲೂಕು ಅಸೋಸಿಯೇಷನ್. ಅಲ್ಲಿ ಒಂದು ಕ್ಯಾನ್ಸರ್ ಪೇಷಂಟ್ಗಳಿರ್ಬೋದು, ಅವರ ಮನೆಗೆ ಹೋಗಿ ಅ, ಗ- ಗ- ನಮ್ಮ ಕೆಮಿಸ್ಟ್ ಅವರು, ಬೇರೆ ಯಾರು ಅಲ್ಲ, ಗ- ಹೋಗಿ ಅವರಿಗೆ ಬೇಕಾದಂತಹ ಇದನ್ನು ಕೊಡ್ತಾರೆ. ಒಂದು ವೀಲ್ ಚೇರ್ಸ್ ಯಾರಿಗಾರು ಬೇಕಾದರೆ ಅದನ್ನು ಹೋಗಿ ಡೊನೇಟ್ ಮಾಡ್ತಾರೆ. ಜಸ್ಟ್ ನಾವು ರೋಟ್ರಿಯಲ್ಲಿ ಏನು ಸೇವೆಗಳನ್ನ ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀವೋ, ಅದೇ ರೀತಿಯಲ್ಲಿ ನಮ್ಮ ಕೆಮಿಸ್ಟ್ಗಳು ಸಮೇತ ಒಂದು ಗ- ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಕೂಡ ಕೆಮಿಸ್ಟ್ ಬಾಂಧವರು ನಾವು ಸಮಾಜ ಸೇವೆಯಲ್ಲಿ ನಾವು ತೊಡಸ್ಕೊಳ್ಬೇಕಾಗತ್ತೆ. ಜನರಿಗೆ ನಮ್ಮ ನಮ್ಮ ಅಸೋಸಿಯೇಷನ್ ಏನು ಅನ್ನೋದು ಆವಾಗ ಮಾತ್ರ ಗೊತ್ತಾಗ್ತದೆ.
ಸಂಘದ ಜಿಲ್ಲಾ ಕಾರ್ಯದರ್ಶಿ ವಸಂತಕುಮಾರ್, ಜಂಟಿ ಕಾರ್ಯದರ್ಶಿ ಕೆಡಿ ಶಾಂತಕುಮಾರ್, ಸಲಹೆಗಾರ ಮೂಕಳೇರ ಮಧುಕುಮಾರ್, ಉಪಾಧ್ಯಕ್ಷ ಕೆಎಂ ರವಿಕುಮಾರ್, ಕಾರ್ಯದರ್ಶಿ ಎಚ್ವಿ ಕೃಷ್ಣಪ್ಪ ಈ ಸಂದರ್ಭ ಪಾಲ್ಗೊಂಡಿದ್ದರು. ಜಿಲ್ಲಾ ಔಷಧ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಅಂಬೇಕಲ್ ನವೀನ್ ಕುಶಾಲಪ್ಪ ಮಾತನಾಡಿ, ಔಷಧ ವ್ಯಾಪಾರಿಗಳು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ಳಬೇಕಿದೆ. ಗೋಣಿಕೊಪ್ಪ ಸಂಘ ಜಿಲ್ಲೆಗೆ ಮಾದರಿ ಸಂಘವಾಗಿ ಮುಂದುವರಿತಾ ಇದೆ ಎಂದರು. ರಾಜ್ಯ ಉಪಾಧ್ಯಕ್ಷ ಅಂಬೇಕಲ್ ಜೀವನ್ ಕುಶಾಲಪ್ಪ, ರಾಜ್ಯದ ಸ ರಾಜ್ಯ ಸಂಘದ ಕಾರ್ಯಕಾರಿಣಿ ಸದಸ್ಯ ಡಿಐ ಪುರುಷೋತ್ತಮ, ಜಿಲ್ಲಾ ಕಾರ್ಯದರ್ಶಿ ಕೆ ವಸಂತಕುಮಾರ್, ಖಜಾಂಚಿ ಪ್ರಸಾದ್ ಗೌಡ ಅವರಿಂದ ಸನ್ಮಾನ ಮಾಡಲಾಯಿತು. KODAGU CHANNEL ವರದಿ ಚಂಪಾ ಗಗನ, ಪೊನ್ನಂಪೇಟೆ.
ಆ ಸೂಕ್ತವಾದಂಥ ಔಷಧಿನ ನಾವು ಅವರಿಗೆ ಪೇಷಂಟಿಗೆ ಕೊಡ್ತೀವಿ. ಅದು ನಮ್ಮ ಹತ್ರ ಇಲ್ಲದಿದ್ರೆ ನಾವು ಬೇರೆ ಎಲ್ಲಾಂದ್ರೆ ತರಿಸಿ ಕೊಡ್ತೀವಿ, ಇಲ್ಲಾಂದ್ರೆ ಡಿಸ್ಟ್ರಿಬ್ಯೂಟರ್ ಫೋನ್ ಮಾಡಿ ವೆರಿ ನೆಕ್ಸ್ಟ್ ಡೇ ಅಥವಾ ಅವ್- ಅವರಿಗೆ ನಾವು ತಲುಪುವಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. It's a service oriented business what we are doing. ಸುಮ್ಮನೆ ಮೆಡಿಕಲ್ ಶಾಪ್ ಇದೆ, ಅವ್ರು ಹಣ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. It is absolutely service oriented business. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಪ್ರತಿ ಕೌಂಟರ್ಗೆ ಬಂದು ನಮ್ಮ ಹುಡುಗರು, ಕಾಲೇಜ್ ಸ್ಟೂಡೆಂಟ್ಸ್ ಬಂದು ಏನೆಲ್ಲ ಮಾತ್ರೆ ಕೇಳ್ತಾರೆ, ಸ್ಲೀಪಿಂಗ್ ಡೋಸ್ ಕೇಳ್ತಾರೆ ಅಥವಾ ಬೇರೆ ಒಂದೆಲ್ಲ ಮಾತ್ರೆ ಕೇಳ್ತಾರೆ. ಕೇರಳದಿಂದ ಬರ್ತಾರೆ, ಬ- ಅಲ್ಲಿ ಬಂದು ಯಾವುದೋ ಒಂದು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ತರ್ತಾರೆ. ದಯವಿಟ್ಟು ಯಾರು ಕೊಡಬೇಡಿ ನೀವು. ನಮ್ಮ ಮಕ್ಕಳನ್ನ ನಾವು ಹಾಳು ಮಾಡಿದಂತೆ ಆಗುತ್ತೆ. ಇಲ್ಲಿ ಹೋಗಿ ನಮ್ಮ ಮಕ್ಕಳು ಬೇರೆ ಜಾಗದಲ್ಲಿ ಇದನ್ನ ಅಳವಡಿಸ್ಕೊಂಡ್ರೆ ನಮ್ಮ ಮಕ್ಕಳ ಜೀವಮಾನ ಹಾಳಾಗ್ತದೆ, ನಮ್ಮ ಫ್ಯೂಚರ್ ಇರೋದಿಲ್ಲ. ಅದಕ್ಕೋಸ್ಕರ ನೀವು ನಮಗೆ ದುಡ್ಡು ಬರ್ತದೆ ಅಂತ ಹೇಳಿ ಅಂತ ಟ್ಯಾಬ್ಲೆಟ್ಸ್ ನಮ್ಮ ಮಕ್ಕಳಿಗೆ ಯಾರೂ ಕೊಡಬೇಡಿ ದಯವಿಟ್ಟು. It is my personal request.
ಔಷಧ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರಾಗಿರುವಂಥ ಆತ್ಮೀಯರು ಶ್ರೀ ದೇವೇಂದ್ರ ಅವರೇ, ಕಾರ್ಯದರ್ಶಿಯಾದ ಶ್ರೀ ಕೃಷ್ಣಪ್ಪನವರೇ ಹಾಗೂ ಮಿತ್ರ ಮಧುಕುಮಾರ್, ಶಾಂತಕುಮಾರ್ ಹಾಗೆ ರವಿಕುಮಾರ್ ಅವರೇ, ಹಾಗೆ ಖಜಾಂಜಿ ಶ್ರೀ ಎನ್ ಯು ಭೀಮಯ್ಯನವರೇ ಹಾಗೂ ನೆರೆದಿರುವ ಎಲ್ಲ ಕೆಮಿಸ್ಟ್ ಬಾಂಧವರಿಗೆ ನನ್ನ ಶುಭಕಾಮನೆಗಳು. ಸಂಘ ಒಂದು ಬೆಳಿಲಿಕ್ಕೆ ಸಂಘಟನೆ ಅಗತ್ಯ. ಸಂಘಟನೆ ಆಗಬೇಕು ಅಂತ ಹೇಳಿದ್ರೆ ಸದಸ್ಯರು ಅಗತ್ಯ. ಬೇರೆ ಬೇರೆ ಕಾರಣ, ವೈಯಕ್ತಿಕ ಕಾರಣಗಳು ಇರ್ಬೋದು. ಬಹುಶಃ ನನ್ನ ನಿರೀಕ್ಷೆ ಇದಕ್ಕಿಂತಲೂ ಹೆಚ್ಚಿನ ನಂಬರ್ಸಲ್ಲಿ ಇತ್ತು. ಎಲ್ಲ ಸದಸ್ಯರು ಬರಲಿಲ್ಲ ಅಂತ ಅಂದ್ಕೊಳ್ತೀನಿ. ಸದಸ್ಯರು ನಾವು ಪ್ರತಿಯೊಬ್ಬರು ಕೂಡ ಇದರಲ್ಲಿ ವೈಯಕ್ತಿಕವಾಗಿ ಒಂದು ಇಂಟ್ರೆಸ್ಟ್ ಅನ್ನ, ಅಂದ್ರೆ ಆ ಒಂದು ಕಮಿಟ್ಮೆಂಟ್ ನಮ್ಮ ಹತ್ರ ಇರಬೇಕು ಅಂತೇಳಿ ನನ್ನ ಆಶಯ.
ಅಧ್ಯಕ್ಷರು ಆದಂತ ಎ ಕೆ ಜೀವನ್ರವರು ನನ್ನ ಆತ್ಮೀಯರು, ಹಾಗೆ ವಸಂತ್ ಕುಮಾರ್ ರವರು, ಹಾಗೆ ಮೆರ್ವಿನ್ ಫರ್ನಾಂಡಿಸ್ ರವರು, ಹಾಗೆ ಮ್, ಪ್ರಸಾದ್ ರವರು, ಹಾಗೆ ಪುರುಷೋತ್ತಮ್ರವರು, ಅವರನ್ನ ನೀವು ಎಲ್ಲ ಕೆಮಿಸ್ಟ್ ಬಾಂಧವರು ಮತ್ತೊಮ್ಮೆ ಇಲ್ಲಿ ನೆನ್ಸ್ಕೋಬೇಕು. ಯಾಕೆಂತ ಹೇಳಿದ್ರೆ ಇಲ್ಲಿ ಇರುವಂತವ್ರು ಎಲ್ಲರೂ ಅವತ್ತು ನಮ್ಮ ಜಿಲ್ಲಾ ಸಂಘ ಆಗುವಾಗ ಇಲ್ಲಿ ಹೆಚ್ಚಿನವರು ಯಾರು ಅವತ್ತು ಕೆಮಿಸ್ಟ್ಗಳಾಗಿರ್ಲಿಲ್ಲ. ಅವತ್ತು ನಾವು ಮಡಿಕೇರಿಯಿಂದ ಕೊಟ್ಟ ತನಕ ಓಡಾಡಿ ಅದೊಂದು ಸಂಘವನ್ನು ಸ್ಥಾಪನೆ ಮಾಡಬೇಕಾದ್ರೆ ಪಟ್ಟಂತ ಕಷ್ಟ ಅಷ್ಟಿಷ್ಟಲ್ಲ. ನಾವು ಸದಸ್ಯತ್ವ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಅಂಗಡಿ ಮಾಲೀಕರು ಎಸ್ಕೇಪ್ ಆಗ್ಬಿಡೋದು. ಆಮೇಲೆ ಮತ್ತೆ ಬರಬೇಕು ಅಂತ ಹೇಳಿದ್ರೆ ಕಷ್ಟ. ಮಡಿಕೇರಿಯಿಂದ ಪಾಪ ಅವರು ಅಷ್ಟು ದೂರ ಬಂದು ಮತ್ತೆ ಅವ್ರನ್ನ ಮಾತಾಡಿಸಿ ಒಂದು ಸದಸ್ಯತ್ವ ಮಾಡಬೇಕು ಅಂತ ಹೇಳಿದ್ರೆ ಕಷ್ಟ.